ಕುಂಪಲದ ಶ್ರೀ ಬಾಲಕೃಷ್ಣ ಮಂದಿರದ ಅಂಗಸಂಸ್ಥೆಯಾದ ಶ್ರೀ ಬಾಲಕೃಷ್ಣ ಮಹಿಳಾ ಸೇವಾ ಸಮಿತಿಯ ಬೆಳ್ಳಿ ಹಬ್ಬದ ಪ್ರಯುಕ್ತ ಇದೇ ಡಿಸೆಂಬರ್ 28ರಂದು ಕುಂಪಲ ಬಾಲಕೃಷ್ಣ ಮಂದಿರದ ಕೃಷ್ಣಾಂಗಣದಲ್ಲಿ ರಜತ ರುಕ್ಮಿಣಿ ಸಮಾರಂಭ ನಡೆಯಲಿದೆ ಎಂದು ಕುಂಪಲ ಬಾಲಕೃಷ್ಣ ಮಂದಿರದ ಸಂಘಟನಾ ಕಾರ್ಯದರ್ಶಿ ಪ್ರವೀಣ್ ಎಸ್ ಕುಂಪಲ ಹೇಳಿದರು.
ಬಾಲಕೃಷ್ಣ ಮಂದಿರದ ಜೊತೆಯಲ್ಲಿ ಬಾಲಕೃಷ್ಣ ಮಹಿಳಾ ಸಮಿತಿ ಒಂದು ವಿಶೇಷವಾದ ಒಂದು ಶಕ್ತಿ ಅಂತ ಹೇಳ್ಬೋದು. ಆ ರೀತಿಯಾಗಿ ನಮ್ಮ ಬಾಲಕೃಷ್ಣ ಮಂದಿರ ಈ ವರ್ಷ ನಾವು 2025ನೇ ವರ್ಷದ ಸಂಭ್ರಮದಲ್ಲಿ ಬಾಲಕೃಷ್ಣ ಮಹಿಳಾ ಸಮಿತಿ ಇದೆ. ಬಾಲಕೃಷ್ಣ ಮಂದಿರ ಬಂದದ್ದೇ ತಂಬೂರಿ ಭಜನೆಯ ಮೂಲಕ, ತಂಬೂರಿ ಎಂಬ ಹೊಸ ಕಲ್ಪನೆ ಭಜನೆಯ ಮೂಲಕ. ಆದ್ರಿಂದ ಈ ಒಂದು ಭಜನೆಯ ಮೂಲಕವೇ ನಾವು 25ನೇ ವರ್ಷವನ್ನು ಆ ಒಂದು ಕಾರ್ಯಕ್ರಮವನ್ನು ಮಾಡುವ ಎಂಬ ನೆಪದಲ್ಲಿ ನಾಡಿದ್ದು 28ನೇ ತಾರೀಕಿನಂದು ಆದಿತ್ಯವಾರದಿಂದ ಬೆಳಗಿನಿಂದಲೇ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಸುಮಾರು ದಕ್ಷಿಣ ಕನ್ನಡ ಕಾಸರಗೋಡು ಜಿಲ್ಲಾ ಮಟ್ಟದ ಭಜನಾ ಸ್ಪರ್ಧೆ, ಭಜನಾ ಮಾತೃವಾಣಿ ಎಂಬ ಟೈಟಲ್ನೊಂದಿಗೆ ಭಜನಾ ಸ್ಪರ್ಧೆ ಬೆಳಗ್ಗೆ 9:30 ಗಂಟೆಗೆ ಪ್ರಾರಂಭ ಆಗ್ತದೆ. ಆ ದಿನ 9:30 ಗಂಟೆಗೆ ಪ್ರಾರಂಭ ಆದ ಮೊದಲು ನಮ್ಮ ಅದರ ಅಧಿಕೃತವಾಗಿ ಉದ್ಘಾಟನಾ ಸಮಾರಂಭ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ರಜತ ರುಕ್ಮಿಣಿ ಎಂಬ ಒಂದು 25ನೇ ವರ್ಷದ ಕಾರ್ಯಕ್ರಮ, ರಜತ ರುಕ್ಮಿಣಿ ಎಂಬ ಕಾರ್ಯಕ್ರಮದ ಉದ್ಘಾಟನೆ 28ನೇ ತಾರೀಕು ಆದಿತ್ಯವಾರ ಬೆಳಿಗ್ಗೆ 9 ಗಂಟೆಗೆ ಸರಿಯಾಗಿ ಬಾಲಕೃಷ್ಣ ಮಂದಿರದಲ್ಲಿ ಹೊಸದಾಗಿ ಖರೀದಿಸಿದಂತಹ ಕೃಷ್ಣಾಂಗಣದಲ್ಲಿ ನಡೀಲಿಕ್ಕೆ, ಸ್ಥಳದಲ್ಲಿ ಕೃಷ್ಣಾಂಗಣದಲ್ಲಿ ನಡೀಲಿಕ್ಕಿದೆ.
ಇವರು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ, ಡಿಸೆಂಬರ್ 28ರ ಬೆಳಗ್ಗೆ 9 ಗಂಟೆಗೆ ಶ್ರೀ ಬಾಲಕೃಷ್ಣ ಮಹಿಳಾ ಸೇವಾ ಸಮಿತಿಯ ರಜತ ಮಹೋತ್ಸವ ಕಾರ್ಯಕ್ರಮ ಉದ್ಘಾಟನೆಗೊಂಡು ಬಳಿಕ ದಕ್ಷಿಣ ಕನ್ನಡ ಕಾಸರಗೋಡು ಉಭಯ ಜಿಲ್ಲಾ ಮಟ್ಟದ ಮಾತೃವಾಣಿ ಮಹಿಳಾ ಭಜನಾ ಸ್ಪರ್ಧೆ ನಡೆಯಲಿದೆ. ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನಂ ಇದ್ರ ಮಾತಾನಂದಮಯಿ ಆಶೀರ್ವಚನ ನೀಡಲಿದ್ದು, ಅನ್ವಿತ್ ಎಲೆಕ್ಟ್ರಾನಿಕ್ಸ್ ತೊಕ್ಕೊಟ್ಟು ಇದ್ರ ನಿರ್ದೇಶಕಿ ಮೋಹನಕುಮಾರಿ ಪ್ರಕಾಶ್ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಪ್ರಗತಿಪರ ಕೃಷಿಕರಾದ ಮೀನಾಕ್ಷಿ ಸೀತಾರಾಮ ಶೆಟ್ಟಿ ಭಜನೋತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ. ಶಕ್ತಿ ಕಾಂಪ್ಲೆಕ್ಸ್ ತೊಕ್ಕೊಟ್ಟು ಇದ್ರ ಮಾಲಕರಾದ ಮಧುಶ್ರೀ ಸುರೇಶ್ ಭಟ್ನಗರ, ಮಂಗಳೂರು ವಿಶ್ವವಿದ್ಯಾನಿಲಯದ ಸಹಾಯಕ ಪ್ರಾಧ್ಯಾಪಕಿ ಡಾಕ್ಟರ್ ಭಾರತಿ ಗಟ್ಟಿಪಿಲಾರ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಅಂತ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನು ನೀಡಿದರು.
ಆ ಒಂದು ಪೂಜ್ಯ ಒಡಿಯೂರಿನ ಮಾತಾನಂದಮಯಿ ಆ ಕಾರ್ಯಕ್ರಮದ ಆಶೀರ್ವಚನ ನೀಡಲಿಕ್ಕಿದ್ದಾರೆ. ಆ ಒಂದು ಕಾರ್ಯಕ್ರಮದ ರಜತ ರುಕ್ಮಿಣಿ ಕಾರ್ಯಕ್ರಮ ಉದ್ಘಾಟನೆಯನ್ನು ನಮ್ಮ ಮೋಹನ ಕುಮಾರಿ ಅನ್ವಿತ್ ಎಲೆಕ್ಟ್ರಾನಿಕ್ಸ್ ಅವರು ಉದ್ಘಾಟನೆ ನೆರವೇರಿಸಲಿಕ್ಕಿದ್ದಾರೆ. ಜೊತೆಯಲ್ಲಿ ಭಜನೆ ಉತ್ಸವಕ್ಕೆ ಚಾಲನೆಯನ್ನು ನಮ್ಮ ಪಿಲಾರು ಮೇಘನ ಮನೆಯ ಮೀನಾಕ್ಷಿ ಸೀತಾರಾಮ್ ಶೆಟ್ಟಿ ಇವರು ಚಾಲನೆ ನೀಡಲಿಕ್ಕಿದೆ. ಹಾಗೆ ವಿವಿಧ ಕ್ಷೇತ್ರದ ಮಹಿಳೆಯರೇ ತುಂಬಿಕೊಂಡಿರುವಂಥ ಒಂದು ಸಭಾ ಕಾರ್ಯಕ್ರಮ. ಎಲ್ಲ ಉದ್ಘಾಟನಾ ಸಮಾರಂಭ ಇರ್ಬೋದು, ಸಮಾರೋಪ ಸಮಾರಂಭ ಇರ್ಬೋದು, ಎಲ್ಲದರಲ್ಲೂ ಕೂಡ ಮಹಿಳೆಯರೇ ಪಾಲ್ಗೊಳ್ಳುತ್ತಿರುವಂಥ ಒಂದು ಕಾರ್ಯಕ್ರಮ ಆಗಿದೆ. ಭಜನಾ ಸ್ಪರ್ಧೆ ಕೂಡ ಮಹಿಳೆಯರಿಗೆ, ಮಹಿಳಾ ಭಜನಾ ಸ್ಪರ್ಧೆ ಈಗಾಗಲೇ 14 ತಂಡಗಳು ದಕ್ಷಿಣ ಕನ್ನಡ ಕಾಸರಗೋಡು ಜಿಲ್ಲೆಯಿಂದ 14 ತಂಡಗಳು ಅಧಿಕೃತವಾಗಿ ನೋಂದಾವಣಿಗೊಂಡಿದೆ. ನಾಡಿದ್ದು ನಮ್ಮ ಭಜನಾ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕಿದೆ. ಆ ರೀತಿಯಾಗಿ ಭಜನಾ ಸ್ಪರ್ಧೆಯಲ್ಲಿ ಕೂಡ ಪ್ರಥಮವಾಗಿ 10,000, ದ್ವಿತೀಯ 7,000, ಹಾಗೆ ತೃತೀಯ 5,000 ನಗದು ಬಹುಮಾನ, ಆಕರ್ಷಕ ಫಲಕ, ಜೊತೆಯಲ್ಲಿ ಎಲ್ಲರಿಗೂ ಪ್ರಮಾಣ ಪತ್ರ, ಸ್ಮರಣಿಕೆ, ಗೌರವಧನದ ಮೂಲಕ ಈ ಒಂದು ಭಜನಾ ತಂಡಗಳಿಗೂ ಕೂಡ ವಿಶೇಷ ಪ್ರೋತ್ಸಾಹವನ್ನು ನಾವು ನೀಡಲಿಕ್ಕಿದ್ದೇವೆ. ಮಧ್ಯಾಹ್ನ 3 ಗಂಟೆಯ ನಂತರ, ಆ ದಿನ ಮಧ್ಯಾಹ್ನ 3 ಗಂಟೆಯ ನಂತರ ಜಿಲ್ಲಾ ಮಟ್ಟದ ಜನಪದ ನೃತ್ಯ ಸ್ಪರ್ಧೆ. ಜನಪದ ನೃತ್ಯ ಸ್ಪರ್ಧೆ ಅಂದರೆ ಅದು ನಮ್ಮ ದೇಶೀಯ, ಭಾರತ ದೇಶದಲ್ಲಿ ದೇಶೀಯ ಜನಪದ ಯಾವುದುಂಟು ಎಲ್ಲವನ್ನು ಕೂಡ ಮೈಗೂಡಿಸಿಕೊಂಡಂಥ ಒಂದು ನೃತ್ಯ. ಈಗಾಗಲೇ ಅದಕ್ಕೂ ಕೂಡ 14 ತಂಡಗಳನ್ನು ನಾವು ಅಧಿಕೃತವಾಗಿ ನೋಂದಣಿ ಮಾಡಿ ಅದು ಕೂಡ 14 ತಂಡಗಳು ಆ ಸಂದರ್ಭದಲ್ಲಿ ಭಾಗವಹಿಸಲಿಕ್ಕಿದೆ. ಸಂಜೆಯ ಸಮಾರೋಪದ ಮೇಲೆ ಈ ಒಂದು ಮಹಿಳಾ ಸಮಿತಿಯ ರಜತ ಮಹೋತ್ಸವ, ರಜತ ರುಕ್ಮಿಣಿ ಕಾರ್ಯಕ್ರಮದ ಅಂಗವಾಗಿ ರಜತ ರಾಣಿ ಎಂಬ ಒಂದು ಪುರಸ್ಕಾರವನ್ನು ಕೂಡ 25 ಸಾಧಕಿಯರಿಗೆ ನೀಡಲಿಕ್ಕಿದೆ. 25 ಮಂದಿ ಸಾಧಕಿಯರನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದು ಕಲೆ ಇರ್ಬೋದು, ಕ್ರೀಡೆ ಇರ್ಬೋದು, ಸಾಮಾಜಿಕ ರಂಗ ಇರ್ಬೋದು, ಸಾಂಸ್ಕೃತಿಕ ರಂಗ ಇರ್ಬೋದು, ಅಥವಾ ಆ ಒಂದು ಕಷ್ಟಪಟ್ಟು ಉದ್ಯಮ ಶ್ರಮ ಜೀವಿಗಳನ್ನು ಕೂಡ ಗುರುತಿಸುವಂಥ, ಅದು ಪೌರ ಕಾರ್ಮಿಕರಿದ್ದಾರೆ ಮತ್ತು ಮೀನುಗಾರಿಕೆ ಮಹಿಳೆಯರಿದ್ದಾರೆ, ಬೀಡಿ ಕಾರ್ಮಿಕರಿದ್ದಾರೆ, ಎಲ್ಲರನ್ನು ಕೂಡ ಕೃಷಿ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ಎಲ್ಲವನ್ನು ಕೂಡ ಜೋಡಿಸಿ ಚಲನಚಿತ್ರ ನಟಿಯಿಂದ ಹಿಡಿದು ಕ್ರೀಡಾ ರಂಗದಿಂದ ಹಿಡಿದು ಎಲ್ಲರನ್ನು ಕೂಡ ಜೋಡಿಸಿ 25 ಸಾಧಕಿಯರಿಗೆ ರಜತ ರಾಣಿ ಪುರಸ್ಕಾರವನ್ನು ಕೂಡ ಮಾಡುವಂಥ ಒಂದು ನಾಡಿದ್ದು ಕಾರ್ಯಕ್ರಮ ನಡೀಲಿಕ್ಕಿದೆ. ಆ ರೀತಿಯಾಗಿ ಸಮಾರೋಪ ಸಮಾರಂಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆಯಾಗಿರುವಂಥ ಶ್ರೀಮತಿ ಮಮತಾ ಗಟ್ಟಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿಕ್ಕಿದ್ದಾರೆ. ಹಾಗೆ ಆ ಸಂದರ್ಭದಲ್ಲಿ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಸುಳ್ಯದ ಶಾಸಕಿ ಶ್ರೀಮತಿ ಭಾಗೀರಥಿ ಮುರುಳ್ಯ ಇವರು ಕೂಡ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕಿದ್ದಾರೆ. ಹಾಗೆ ವಿಶೇಷವಾಗಿ ನಮ್ಮ ಸನ್ಮಾನದ ಕಾರ್ಯಕ್ರಮವನ್ನು ವಿನುತಾ ವಿಠಲ್ ಕುಲಾಲ್, VK furniture ಇವರು ಸನ್ಮಾನದ ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕಿಲ್ಲ. ಆ ದಿನ ಕೂಡ ಸಮಾರೋಪದಲ್ಲಿ ಕೂಡ ಸರಿ 15ಕ್ಕೂ ಅಧಿಕ ಮಹಿಳಾ, ಒಂದು ವಿವಿಧ ಸ್ತರದ ಮಹಿಳಾ ಪ್ರತಿನಿಧಿಗಳು, ಅತಿಥಿಗಳು ಭಾಗವಹಿಸಲಿಕ್ಕಿದ್ದಾರೆ. ಈ ರೀತಿಯಾಗಿ ಕಾರ್ಯಕ್ರಮ ನಮ್ಮ ರಜತ ರುಕ್ಮಿಣಿ ಕಾರ್ಯಕ್ರಮ, ಮಾತೃವಾಣಿ ಜೊತೆಯಲ್ಲಿ ನಮ್ಮ ನೃತ್ಯ ದಾಮಿನಿ, ಜನಪದ ನೃತ್ಯಕ್ಕೆ ನೃತ್ಯ ದಾಮಿನಿ ಎಂಬ ಟೈಟಲ್ ಕೊಟ್ಟಿದ್ದೇವೆ, ಭಜನೆಗೆ ಮಾತೃವಾಣಿ ಕೊಟ್ಟಿದ್ದೇವೆ. 25ನೇ ವರ್ಷಕ್ಕೆ ರಜತ ರುಕ್ಮಿಣಿ, ಸನ್ಮಾನಿತರಿಗೆ ರಜತ ರಾಣಿ. ಈ ರೀತಿಯಾಗಿ ನಾವು ಒಂದು ಹೊಸ ಒಂದು ಕಲ್ಪನೆ ಜೋಡಣೆಯೊಂದಿಗೆ ಬಾಲಕೃಷ್ಣ ಮಹಿಳಾ ಸಮಿತಿಯ ಒಂದು 25ನೇ ವರ್ಷದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂಬ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಬಾಲಕೃಷ್ಣ ಮಂದಿರದ ಮಹಿಳಾ ಸೇವಾ ಸಮಿತಿಯ ಅಧ್ಯಕ್ಷರಾದ ಜಯಲಕ್ಷ್ಮಿ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮಮತಾ ಸತೀಶ್ ಕುಂಪಲ, ಕೋಶಾಧಿಕಾರಿ ಶಾಲಿನಿ ಗಣೇಶ್, ಕ್ರೀಡಾ ಕಾರ್ಯದರ್ಶಿ ಗಾಯತ್ರಿ ಜಯಚಂದ್ರ, ಬಾಲಕೃಷ್ಣ ಮಂದಿರದ ಉಪಾಧ್ಯಕ್ಷರಾದ ಜಗದೀಶ್ ಆಚಾರ್ಯ ಉಪಸ್ಥಿತರಿದ್ದರು.
ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ, ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ ಕಾಲೇಜು 5 ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊಣಾಜೆಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.